ಅಂದರೆ ನಮ್ಮ ಜಯದೇವ ಆಸ್ಪತ್ರೆಗೆ ಸಾಧಾರಣವಾಗಿ ಒಂದು ಏಳ್ನೂರು ಜನ ಪೇಷಂಟು ಒ ಪಿ ಡಿ ತಪಾಸಣೆಗೆ ಬರ್ತಾ ಇದ್ರು. ಈಗ ಸಡನ್ನಾಗಿ ಅದಕ್ಕೊಂದು ಮುನ್ನೂರು ಜನ ಆಡಾಕ್ಬಿಟ್ಟಿದ್ದಾರೆ. ಒಂದು ಸಾವಿರಕ್ಕೂ ಮೀರಿ ನಮಗೆ ಪೇಷಂಟ್ಸ್ ಇಲ್ಲಿ ಬರ್ತಾ ಇದ್ದಾರೆ.
ಒಂದು ಸಾವಿರ
ಮತ್ತು ಈ ಥರ ಪ್ಯಾನಿಕ್ ಆಗಿ ಎಸ್ಪೆಷಲಿ ಹಾಸನ ಕಡೆಯಿಂದ ಬರೋ ಪೇಷಂಟಲ್ಲಿ ಸುಮಾರು ಜನಕ್ಕೆ ಯಾವುದೇ ಥರದ ತೀವ್ರತರವಾದ ಸಮಸ್ಯೆ ಇಲ್ಲ. ಅವರು ಒಂಥರ ಹೆದರ್ಕೊಂಡು ಇಲ್ಲಿಗೆ ತಪಾಸಣೆಗೆ ಬರ್ತಾ ಇದ್ದಾರೆ. ಮತ್ತು ಎಲ್ಲರೂ ಈ ಥರ ಎದೆನೋವು ಬಂದವರೆಲ್ಲ ಜಯದೇವ ಆಸ್ಪತ್ರೆಗೆ ದೌಡಾಯಿಸೋ ಅವಶ್ಯಕತೆ ಇಲ್ಲ. ಒಂದು ಅವರು ಅವರ ಹತ್ತಿರದ ಆಸ್ಪತ್ರೆಯಲ್ಲಿ ಏನಾದ್ರು ತೊಂದರೆ ಇದ್ದರೆ ತಪಾಸಣೆ ಮಾಡಿಸ್ಕೊಂಡು ಅಲ್ಲೇನಾದ್ರು ಸಸ್ಪಿಷನ್ ಇದ್ದಷ್ಟೇ ಅವ್ರು ಜಯದೇವ ಆಸ್ಪತ್ರೆಗೆ ಬಂದರೆ ನಮಗೆ ಒತ್ತಡ ಕಡಿಮೆ ಆಗುತ್ತೆ. ಮತ್ತು ನಾವಿಲ್ಲಿ ಏನಾಗ್ಬಿಟ್ಟಿದೆ, ನಾವು ನಿಜವಾದ ಹಾರ್ಟ್ ಕಾಯಿಲೆ ಪೇಷಂಟಿಗೆ ನಾವು ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾ ಇಲ್ಲ. ನಾವು ಇದನ್ನು ಸಾರ್ಟ್ ಔಟ್ ಮಾಡೋದ್ರಲ್ಲೇ ನಾವೆಲ್ಲ ಬ್ಯುಸಿ ಆಗಿಬಿಟ್ಟಿದ್ದೀವಿ. ಒಬ್ಬೊಬ್ಬ ಡಾಕ್ಟ್ರೂ ಒ ಪಿ ಡಿಲಿ ನೂರಕ್ಕಿಂತ ಜಾಸ್ತಿ ಜನ ಪೇಷಂಟನ್ನು ನೋಡ್ತಾ ಇದ್ದಾರೆ. ಸೊ ಅವಾಗ ಡಾಕ್ಟ್ರ್ ಮೇಲೂ ಒತ್ತಡ ಆಗುತ್ತೆ, ಆಸ್ಪತ್ರೆಯ laboratory, I C G, echocardiography ಮಾಡೋರ ಮೇಲೂ ತುಂಬ ಒತ್ತಡ ಆಗುತ್ತೆ. ಸೊ ನಿಜವಾದ ಹೃದ್ರೋಗಿಗೆ ನಾವು ಕಾನ್ಸಂಟ್ರೇಷನ್ ಮಾಡೋದಕ್ಕೆ ಆಗ್ತಾ ಇಲ್ಲ.
ಸಿಬ್ಬಂದಿಗಳ ಕೊರತೆ ಏನಾದ್ರು ಆಗಿದೆಯಾ ಸರ್?
ಅಲ್ಲ, ನಮಗಿರೋ ಸಿಬ್ಬಂದಿ ನಿಜವಾದ ಹಾರ್ಟ್ ಪೇಷಂಟ್ ನೋಡ್ಕೊಳ್ಳೋಕೆ ಖಂಡಿತವಾಗಿ ಸಾಕು. ಸೊ ಈ ಥರ ಬರೋ ಪೇಷಂಟ್ ನೋಡೋದಕ್ಕೆ ನಮ್ಮ ಹತ್ರ ಅಗತ್ಯ
ಈ ಥರ ಬಂದು.
ಮಿತಿ ಮೀರಿ ಬಂದಾಗ.
ಸಿಬ್ಬಂದಿ ಮಿತಿ ಮೀರಿ ಬಂದಾಗ, ಒಂದೇ ದಿನ ಬಂದ್ಬಿಟ್ಟಾಗ, ಕಳೆದ ಒಂದು ವಾರದಿಂದ ಈ ಟ್ರೆಂಡ್ ನಾವು ನೋಡ್ತಾ ಇದ್ದೀವಿ. ಸೊ ಒಂದೇ ಸಲ ಬಂದ್ಬಿಟ್ರೆ ನಮಗೆ ಭಾಳ ಕಷ್ಟವಾಗುತ್ತೆ.